ನೋವಿನ ನಡುವೆ ಒಗ್ಗಟ್ಟಿನ ಬೆಳಕು. ಪೆಹಲ್ಗಾಮ್ ದಾಳಿಯ ಬಳಿಕ ಮಾನವೀಯ ಸ್ಪಂದನದ ಕಥೆ ಇದು. ಒಂದು ಕಡೆ ಭಾರತ ಭಯೋತ್ಪಾದಕ ನೆಲೆಗಳ ಮೇಲೆ ದಾಳಿ ಮಾಡಲು ಸಿದ್ಧವಾಗಿತ್ತು. ಸರಿಯಾಗಿ ಅದೇ ಸಮಯದಲ್ಲಿ ಪೆಹಲ್ಗಾಮ್ ದುರಂತದಲ್ಲಿ ಮಡಿದ ಶಿವಮೊಗ್ಗದ ಉದ್ಯಮಿ ಮಂಜುನಾಥ್ರವರ ಮನೆಯಲ್ಲಿ ಮುಸ್ಲಿಂ ಬಾಂಧವ್ಯ ವೇದಿಕೆಯ ನಿಯೋಗ ಕುಳಿತಿತ್ತು. ಮಂಜುನಾಥ್ರವರ ಪತ್ನಿ ಪಲ್ಲವಿ ಮತ್ತು ಮಂಜುನಾಥ್ರವರ ಕುಟುಂಬಕ್ಕೆ ಸಾಂತ್ವನ ಹೇಳುವ ಉದ್ದೇಶದ ಭೇಟಿಯಾಗಿತ್ತು.
ಇತ್ತೀಚಿನ ಪಹಲ್ಗಾಮ್ನಲ್ಲಿ ನಡೆದಂತಹ ಒಂದು ದುರಂತದಲ್ಲಿ ಮಂಜುನಾಥ್ ಅವರು ಯಾರು ಹುತಾತ್ಮರಾಗಿದ್ದಾರೆ. ಅವರ ವಿಧವಾ ಪತ್ನಿ ಪಲ್ಲವಿಯವರು ಹಾಗೂ ಅವರ ಮಗನನ್ನು ಭೇಟಿಯಾಗಲಿಕ್ಕೆ ನಾವು ಅವರ ಮನೆಯಲ್ಲಿ ಆ, ಭೇಟಿಯಾದೆವು.
पहलगाम के हादसे के अंदर जैसा कि सबको मालूम है कि हमारे मंजुनाथ नाम के जो शिमोगा के रहने वाले हैं, तो वो इस हादसे के अंदर उनका इंतकाल हुआ था। तो हम सब की जिम्मेदारी है, इस्लाम इंसानियत का मज़हब है, इसके अंदर मोहब्बत है, प्यार है, अमन है, पैगाम का इसके पैगाम को आम किया जाता है। इसी के निस्बत से आज हमारे बड़ी तादाद में मुस्लिम बांधव्य वेदिके के जानिब से हम शिमोगा गए थे और उनके जो जिनका इंतकाल हुआ है मंजुनाथ, उनके जो बीवी हैं पल्लवी हैं, उनसे मुलाकात हुई और उनके ताज़ियती जो कलिमात उनसे जो कहे हैं और उनके फ़र्जंद भी वहाँ पर थे और इसी तरीके से उनके रिश्तेदार भी थे। माशाअल्लाह बड़ा अच्छा उन्होंने रिस्पांस किया, बड़ी मोहब्बत और प्यार से हमसे जो पेश आए।
ಈ ಸಮಯದಲ್ಲಿ ನಮ್ಮ ವೇದಿಕೆಯ ವತಿಯಿಂದ ಒಂದು ಮಾನವೀಯತೆಯ ಒಂದು ಸಂದೇಶವನ್ನು ನೀಡುವಲ್ಲಿ ಹಾಗೂ ಈ ಒಂದು ಘಟನೆಯನ್ನು ಖಂಡಿಸುವಲ್ಲಿ ನಾವು ತುಂಬ ಒಂದು ಮನಪೂರ್ವಕವಾದ ಉತ್ಸಾಹ ಉತ್ಸಾಹದಿಂದ ಹೋಗಿದ್ದೆವು.
ನಿಜವಾಗಿಯೂ ಅದೊಂದು ಭರಿಸಲಾರದ ಒಂದು ನಷ್ಟ. ದೇಶವಾಸಿಗಳಾದ ನಾವೆಲ್ಲರೂ ಕೂಡ ದುಃಖ ತಪ್ತರಾಗಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಆ ಕುಟುಂಬವನ್ನು ಭೇಟಿ ಮಾಡಿದಾಗ ಆ ಕುಟುಂಬ ವರ್ಗದವರು ನಮ್ಮನ್ನು ಆತ್ಮೀಯವಾಗಿ ಬರಮಾಡಿಕೊಂಡು ನಮ್ಮ ಒಂದು ಏನು ಸಾಂತ್ವನದ ವಿಚಾರ ಹೇಳಿದಾಗ ಬಹಳ ಮನಪೂರ್ವಕವಾಗಿ ಅದನ್ನು ಅದಕ್ಕೆ ಸ್ಪಂದಿಸಿದರು. ಜೊತೆಗೆ ನಾವು ಈ ವೇದಿಕೆಯ ನಿಯೋಗವನ್ನು ತೆಗೆದುಕೊಂಡು ಹೋಗಿದ್ದು ಒಂದು ಸೌಹಾರ್ದವಾದ ಒಂದು ಸಾಮಾಜಿಕವಾದ ವಾತಾವರಣ ನಿರ್ಮಾಣವಾಗಬೇಕು, ಎಲ್ಲರ ದುಃಖಗಳಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು.
ಇದಕ್ಕೆ ಅವರಿಂದಲೂ ಕೂಡ ನಮಗೆ ಉತ್ತಮವಾದಂಥ ಸ್ಪಂದನೆ ಸಿಕ್ಕಿತು ಮತ್ತು ಅವರು ತನ್ನ ಆ ನೋವಿನಲ್ಲಿಯೂ ಕೂಡ ನಮ್ಮನ್ನು ಉತ್ತಮವಾಗಿ ನಡೆಸಿಕೊಂಡಿದ್ದಾರೆ.
ಈ ದುರಂತದಲ್ಲಿ ಮಡಿದವರಿಗೆ ನ್ಯಾಯ ಸಿಗಬೇಕು, ಮತ್ತು ತನಿಖೆ ಎನ್ನುವುದು ಸೂಕ್ತ ರೀತಿಯಲ್ಲಿ ನಡೆಯಬೇಕು, ತಪ್ಪಿತಸ್ಥರಿಗೆ ಕಠಿಣಾತಿ ಕಠಿಣ ಶಿಕ್ಷೆಯಾಗಬೇಕು, ಮತ್ತು ಇನ್ನೊಮ್ಮೆ ಅಂತಹ ಪ್ರಕರಣ ಆಗದಂತೆ, ಅಂದ ಅಂತಹ ದುರ್ಘಟನೆಗಳು ನಡೆಯದಂತೆ ಕೇಂದ್ರ ಸರ್ಕಾರವು ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು. ಮತ್ತು ಭಯೋತ್ಪಾದನೆಯ ವಿಚಾರದಲ್ಲಿ, ಕೋಮುವಾದದ ವಿಚಾರದಲ್ಲಿ ಯಾವುದೇ ರಾಜಿಯನ್ನು ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರ ಮಾಡಬಾರದು ಎನ್ನುವ ಆಗ್ರಹವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ.
ನನ್ನ ಗಂಡನನ್ನ ನನ್ನ ಕಣ್ಣ ಮುಂದೆಯೇ ಕೊಂದರು ಎಂದು ಅಂದು ಆಡಿದ ಮಂಜುನಾಥ್ರವರ ಪತ್ನಿಯ ಮಾತು ದೇಶವಾಸಿಗಳ ಹೃದಯ ತಲುಪಿತ್ತು. ಅಂದಿನ ದಾಳಿ ಕಾಶ್ಮೀರದ ಶಾಂತಿಯ ಕನಸಿಗೆ ಹೊಡೆದ ಕೊಡಲಿ ಪೆಟ್ಟಾಗಿತ್ತು. ಅದಕ್ಕೆ ಭಾರತೀಯ ಸೇನೆ ತಕ್ಕ ಉತ್ತರ ಕೊಟ್ಟಿದೆ. ಆದರೆ ತಮ್ಮವರನ್ನ ಕಳೆದುಕೊಂಡವರ ನೋವು ಶಮನವಾಗಿಲ್ಲ. ಮಂಜುನಾಥ್ರವರ ಕುಟುಂಬದ ಆ ನೋವಿಗೆ ಸ್ಪಂದಿಸಲು ನಿಮ್ಮ ನೋವು ನಮ್ಮದೂ ಆಗಿದೆ, ನಿಮ್ಮೊಂದಿಗೆ ನಾವಿದ್ದೇವೆ ಎಂದು ತೋರಿಸಿದ್ದು ಮುಸ್ಲಿಂ ಬಾಂಧವ್ಯ ವೇದಿಕೆ.
ಈಗಾಗಲೇ ಕುಟುಂಬಕ್ಕೆ ಜಮ್ಮು ಕಾಶ್ಮೀರ ಸರ್ಕಾರ ಹತ್ತು ಲಕ್ಷವನ್ನು ಮತ್ತು ರಾಜ್ಯ ಸರ್ಕಾರ, karnataka ರಾಜ್ಯ ಸರ್ಕಾರ ಹತ್ತು ಲಕ್ಷದ ಪರಿಹಾರ ಮೊತ್ತವನ್ನು ಘೋಷಿಸಿದೆ. ಈವರೆಗೆ ಕೇಂದ್ರ ಸರ್ಕಾರ ಪರಿಹಾರದ ಮೊತ್ತವನ್ನು ಘೋಷಿಸಿಲ್ಲ. ಜಮ್ಮು ಕಾಶ್ಮೀರ ಸರ್ಕಾರಕ್ಕೆ ಮತ್ತು karnataka ಸರ್ಕಾರಕ್ಕೆ ಈಗ ಕೊಟ್ಟಿರುವ ಪರಿಹಾರ ಮೊತ್ತವನ್ನು ಸ್ವಲ್ಪ ಪರಿಹಾರ ಮೊತ್ತದ ಸ್ವಲ್ಪ ಹೆಚ್ಚಿನ ಮೊತ್ತವನ್ನು ಕೊಡಬೇಕೆನ್ನುವುದನ್ನು ಆಗ್ರಹಿಸ್ತದೆ. ಅದರ ಜೊತೆಗೆ ಕೇಂದ್ರ ಸರ್ಕಾರವು ಪ್ರತಿ ಕುಟುಂಬಕ್ಕೆ ಕನಿಷ್ಠ ಒಂದು ಕೋಟಿಯನ್ನಾದರೂ ಪರಿಹಾರ ರೂಪದಲ್ಲಿ ನೀಡಬೇಕೆನ್ನುವ ಆಗ್ರಹವನ್ನು ಮುಸ್ಲಿಂ ಮುಸ್ಲಿಂ ಬಾಂಧವ್ಯ ವೇದಿಕೆ karnataka ಸಂಘಟನೆ ಈ ಸಂದರ್ಭದಲ್ಲಿ ಮಾಡ್ತದೆ.
ಈ ಯಾರು ಹುತಾತ್ಮರಾಗಿದ್ದಾರೆ ಅವರಿಗೆ ನಿಜವಾಗಿಯೂ ಒಂದು ನ್ಯಾಯ ಸಿಗಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ನಾವು ಮುಂದಿಟ್ಟಿದ್ದೇವೆ ಅವರ ಮುಂದೆ. ಹಾಗೂ ಅವರ ನೋವಿನಲ್ಲಿ ಹಾಗೂ ಅವರ ಮಗನ ವಿದ್ಯಾಭ್ಯಾಸದಲ್ಲಿ ನಮ್ಮ ಎಲ್ಲರ ಒಂದು ಆಶೀರ್ವಾದ ಹಾಗೂ ನಮ್ಮ ನಮ್ಮಿಂದ ಸಹಾನುಭೂತಿ ಇದೆ.
उन्हें उम्मीद दिलाए कि आपके सिलसिले में हम पूरी तरीके से साथ देने के लिए तैयार हैं। और साथ ही साथ इस मौके पर हम हम आप हज़रात को ये भी सुनाना चाहते हैं कि जिस वक्त ये हादिसा पेश आया था, पूरे स्टेट के अंदर, karnataka स्टेट के अंदर जितनी मस्जिदें थी, तमाम मस्जिदों के अंदर जुमा की नमाज़ के बाद में इस हादिसे की पुरजोर तरीके से मजम्मत की गई है। और साथ ही साथ हुकूमत हिंद से अपील भी किए हैं कि जो भी इस साजिश के अंदर साजिश के शिकार हैं, इनको फ़ौरन निशानदेही की जाए और उनको सख्त से सख्त सज़ा दी जाए।
ಮತ್ತು ಈ ಹತ್ಯಾಕಾಂಡದಲ್ಲಿ ಬಲಿಯಾದವರನ್ನು ಎಲ್ಲರನ್ನೂ ಕೂಡ ಹುತಾತ್ಮರೆಂದು ಪರಿಗಣಿಸಬೇಕೆಂದು ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇವೆ. ಮುಸ್ಲಿಂ ಬಾಂಧವ್ಯ ವೇದಿಕೆಯ ನಿರಂತರವಾದ ಇಂಥ ಸೌಹಾರ್ದ ಕಾರ್ಯಕ್ರಮ ಮತ್ತು ಸೌಹಾರ್ದ ಭೇಟಿಗಳು ಮತ್ತು ಇಂಥ ಸಾಂತ್ವನ ಭರಿತವಾದ ಒಂದು ಸ್ಪಂದನ ಕಾರ್ಯಕ್ರಮ ಮಾಲಿಕೆಯಲ್ಲಿ ಇವತ್ತು ನಾವು ನಿಯೋಗವಾಗಿ ಭೇಟಿ ನೀಡಿದ್ದೇವೆ. ಅವರಿಗೆ ನಮ್ಮ ಸಂತಾಪವನ್ನು ಸೂಚಿಸಿದ್ದೇವೆ.
ಪೆಹಲ್ಗಾಮ್ ದಾಳಿಯ ಹಿಂದೆ ಇಡೀ ಭಾರತದಲ್ಲಿ ಅಶಾಂತಿ ಸೃಷ್ಟಿಸುವ ದುರುದ್ದೇಶ ಇತ್ತು. ಆದರೆ ಇಂತಹ ದುರುದ್ದೇಶವನ್ನ ಮುಸ್ಲಿಂ ಬಾಂಧವ್ಯ ವೇದಿಕೆ, ಅಂತಹ ಸಂಘಟನೆಗಳು ಮತ್ತು ಅವರು ಮಾಡುವ ಕಾರ್ಯ ಭಾರತದ ವೈವಿಧ್ಯತೆಯನ್ನ ಎತ್ತಿ ಹಿಡಿಯುತ್ತದೆ. ದುರಂತದ ಮಧ್ಯೆಯೂ ನಾವು ಒಗ್ಗಟ್ಟಿನಿಂದ ಮುನ್ನಡೆಯಬಹುದು. ನಾವು ರಾಷ್ಟ್ರೀಯ ದೃಢತೆಯ ಜೊತೆಗೆ ಸಾಮಾಜಿಕ ಸೌಹಾರ್ದದ ದೀಪವನ್ನ ಹಚ್ಚಬೇಕು. ಮಂಜುನಾಥ್ರವರ ಕುಟುಂಬಕ್ಕೆ ಸಾಂತ್ವನ ಹೇಳಿದವರು ಭಾರತದ ಒಗ್ಗಟ್ಟಿನ ಸಂಕೇತವಾಗಿವೆ.
ಈ ಕ್ಷಣದವರೆಗೂ ನಮಗೆ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಯಾರ್ಯಾರು ಸಹಕಾರ ಕೊಟ್ಟಿದ್ರೋ ಅವರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.